Hi friends, very good morning, welcome back to my YouTube channel. ಇವತ್ತು ಸಂಡೇ, ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ನೋಡಿ ಹೋಗ್ತಾ ಇದ್ದೀನಿ ಮೇಲೆ. ಇಷ್ಟೊಂದು ಬೋಗಾಣಿ, ಪಾತ್ರೆ, ತಾಟು ಎಲ್ಲ ಮೇಲೇ ಇದ್ವು. ಮೇಲೆ ಬಂದ ತಕ್ಷಣ ಬಿಸಿ ಬಿಸಿ ಪಡ್ಡು ಚಟ್ನಿ ನಮ್ಮಮ್ಮ ರೆಡಿ ಮಾಡಿಕೊಟ್ರು. ತಿಂದು ಸಂಡೇ ಫುಲ್ಲ ರೆಸ್ಟ್ ಮಾಡಿದೆ ಸ್ನೇಹಿತರೆ. ಹಾಗೆ ಸಾಯಂಕಾಲ ನನ್ನ ಮಗಳು ಮ್ಯಾಗಿ ಮಾಡಿಕೊಡ್ತಾಯಿದ್ಲು. ಸಂಡೇ ಇಡೀ ದಿನ ರೆಸ್ಟಲ್ಲೇ ಇದ್ದೆ ನಾನು. ಮ್ಯಾಗಿ ಮಾಡಿ ಒಂದು ಬೌಲಿಗೆ ಮಮ್ಮಿಗೆ ಹಾಕಿಕೊಟ್ಲು, ಅದನ್ನು ತಿಂದು ಫುಲ್ ರೆಸ್ಟ್ ಮಾಡಿದೆ. Hi friends, very good morning, welcome back to my YouTube channel. ಇವತ್ತು ಸಂಡೇ, ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ಈಗ ಪೂಜೆ ಮಾಡಿಬಿಟ್ಟು ಮೇಲೆ ಟಿಫಿನ್ ಮಾಡೋಕ್ಕೆ ಹೋಗಬೇಕು. ಆಲ್ಮೋಸ್ಟ್ ನಿಮಗೆಲ್ಲರಿಗೂ ಗೊತ್ತಿದೆ, ಸಂಡೇ ಸಂಡೇ ಟಿಫಿನ್ ಮಾಡೋದಕ್ಕೆ ಮೇಲೇ ಹೋಗ್ತೀವಿ ಅಂತ. ಅದರಲ್ಲೂ ಈಗ ಕಾಲು ನೋವು ಆದಾಗಿಂದ ಅಂತೂ ನಾವು ಹೋಗಿಲ್ಲ ಅಂದರೆ ಮಮ್ಮಿ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾಳೆ. ಇವಾಗ ಮಕ್ಕಳಿಬ್ಬರು ಹೋದರು, ಇವಾಗ ಹೋಗಿ ಟಿಫಿನ್ ಮಾಡ್ಕೊಂಬರ್ಬೇಕು ಸ್ನೇಹಿತರೆ. ಹಾಗೆ ನನ್ನ ವಿಡಿಯೋನ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡದೆ ಇನ್ನು ಹಾಗೆ ನೋಡ್ತಾಯಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ವಿಡಿಯೋಗಳು ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಪೂಜೆ ಮಾಡಿಬಿಟ್ಟು ಈಗ ಫ್ರೆಶ್ ಅಪ್ ಆಗಿದ್ದೀನಿ. ಇವತ್ತು ಔಟ್ಲುಕ್ ನಾನು ಈ ಥರ ಟಾಪು ಒಂದು ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ಇವಾಗ ಟಿಫಿನ್ ಮಾಡಿಬಿಟ್ಟು ಮತ್ತು ನಿಮ್ಮ ಜೊತೆ ಇವತ್ತಿನ ಡೇ ಯಾವ ರೀತಿ ಹೋಗುತ್ತಾ ಅಂತ ಗೊತ್ತಾಗುತ್ತೆ. ನೋಡಿ ಹೋಗ್ತಾ ಇದ್ದೀನಿ ಮೇಲೆ. ಇಷ್ಟೊಂದು ಬೋಗಾಣಿ, ಪಾತ್ರೆ, ತಾಟು ಎಲ್ಲ ಮೇಲೇ ಇದ್ವು. ಇವನಿಗೆ ತೊಗೊಂಡು ಮೇಲೆ ಹೋಗ್ತಾ ಇದ್ದೀನಿ. ಪಡ್ಡು ಆಲ್ರೆಡಿ ಹಾಕಿ ರೆಡಿ ಮಾಡಿಕೊಡ್ತಾ ಇದ್ಲು ನಮ್ಮಮ್ಮ. ಒಂದಿಷ್ಟು ಪಡ್ಡು ತಿಂದು ಇವಾಗ ಸಂಡೇ ಪೂರ ರೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿರಿ, ಇಲ್ಲಿ ಮಗಳು ರಾತ್ರಿಗೆ ಮ್ಯಾಗಿ ಮಾಡಿದ್ಲು. ಅದನ್ನಿಷ್ಟು ಮ್ಯಾಗಿ ತಿಂದು ಮತ್ತೆ ರೆಸ್ಟ್, ಪೂರ ಸಂಡೇ ಪೂರ ರೆಸ್ಟಲ್ಲೇ ಹೊತ್ತು. ಹಾಗಾಗಿ ನೆಕ್ಸ್ಟ್ ಡೇ ವ್ಲಾಗ್ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಮಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಡೇ ಮತ್ತು ಮಂಡೇ ಸೇರಿ ವ್ಲಾಗ್ ಬಿಡ್ತಾಯಿದ್ದೀನಿ ಸ್ನೇಹಿತರೆ. ಎಷ್ಟೊಂದು ಬೆಳಗ್ಗೆ ಬೆಳಗ್ಗೆ ಬಿಸಿಲಿತ್ತು ಇವತ್ತು. ಹಾಗಾಗಿ ಇವತ್ತು ವಿಡಿಯೋನ ಯಾವ ರೀತಿ ಹೋಗುತ್ತಾ ಅಂತ ನೋಡೋಣ. ಇವತ್ತು ಒಂದು ಮನೆಯಲ್ಲಿ ಬಳಸ್ತಕ್ಕಂಥ, ಮೇನಾಗಿ ಅಡುಗೆ ಮನೆಯಲ್ಲಿ ನೆಗಡಿ ಬಂದಾಗ ತಂಪಿನ ಸೀಸನಿಗೆ ಬಳಸ್ತಕ್ಕಂಥ ಒಂದು ಅಲ್ಲದ ಬಗ್ಗೆ ವಿಶೇಷವಾಗಿ ಹೇಳ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಡೈಲಿ ರುಟೀನ್ ಜೊತೆ ಮತ್ತೆ ಒಂದು ವಿಶೇಷವಾದ ಒಂದು ಅಡುಗೆ ಮನೆಯಲ್ಲಿ ಸದಾ ನಮ್ಮ ಜೊತೆಗೆ ಇರುತ್ತೆ. ಅದ್ರ ಬಗ್ಗೆ ಅಷ್ಟು ಗೊತ್ತಿದ್ರೆ ಕೂಡ ಗೊತ್ತಿಲ್ಲ ಅಂದರೂ ಕೂಡ ಅದನ್ನು ನಾವು ಬಳಕೆ ಮಾಡ್ತಾ ಇರ್ತೀವಿ. ಕೆಲವೊಂದು ಸಲ ನಮ್ಗನ್ಸುತ್ತೆ ಇದ್ರ ಬಗ್ಗೆ ಎಷ್ಟು ಗೊತ್ತಿದೆಯೋ ಏನೋ ಅಂತ. ಹಾಗಾಗಿ ಒಂದು ಸ್ವಲ್ಪ ಮಟ್ಟಿಗಾದರೂ ಗೃಹಿಣಿಯರಿಗೆ ಕೆಲವೊಂದು ವಿಷಯಗಳ ಬಗ್ಗೆ ಗೊತ್ತಿದ್ದರೆ ಇನ್ನೊಬ್ರಿಗೆ ಹೇಳೋದಕ್ಕೆ ಅಥವಾ ನಮ್ಮ ಮಕ್ಕಳಿಗೆ ಹೇಳೋದಕ್ಕೆ ಇದು ಒಂದು ಅನುಕೂಲವಾಗುತ್ತೆ ಸ್ನೇಹಿತರೆ. ಹಾಗಾದರೆ ಬನ್ನಿ, ಇವತ್ತಿನ ಯಾವ ವಿಷಯ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಸಿಂಪಲ್, ಮನೆಯಲ್ಲೇ ಇರ್ತಕ್ಕಂಥ ಅಲ್ಲ. ಅಲ್ಲ ನೋಡಿ ಎಲ್ಲದಕ್ಕೂ ಬೇಕು ಅಲ್ವಾ ಸ್ನೇಹಿತರೆ. ಆಲ್ಮೋಸ್ಟ್ ಜಾಸ್ತಿ ನಾವು ಅಲ್ಲ ಬಳಕೆ ಎಲ್ಲ ಯಾರಲ್ಲಿ ಕಾಣ್ತೀವಿ ಅಂದರೆ ನಮ್ಮ ಮುಸ್ಲಿಂ ಬಾಂಧವರಲ್ಲಿ. ಆಲ್ಮೋಸ್ಟ್ ಅಲ್ಲನ ಎಲ್ಲ ಪಲ್ಯಕ್ಕೆ ಹಾಕೋದಾಗಲಿ, ಎಲ್ಲ ಒಂದು ಸಬ್ಜಿಗೆ ಹಾಕೋದಾಗಲಿ ಮಾಡ್ತೀವಿ. ಇನ್ನು ಬ್ರಾಹ್ಮಿಣ್ಸ್ ಮಂದಿ ಕಡಿಮೆ ಅಲ್ಲ ಬೆಳ್ಳುಳ್ಳಿ ಅಂತ. ನಾ ಇಲ್ಲಿ ಯಾವ ಕಾಸ್ಟು ಅಥವಾ ನಾ ಇಲ್ಲಿ ಯಾವುದನ್ನೂ ಹೇಳ್ತಾ ಇಲ್ಲ. ಅಲ್ಲ ಬಳಕೆ ಜಾಸ್ತಿ ಮಾಡೋದ್ರಿಂದ ಆರೋಗ್ಯ ಇದೆ ಇದರಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಆಲ್ಮೋಸ್ಟ್ ಏನು ಮಾಡ್ತೀವಿ ಅಂದರೆ ಕೆಮ್ಮು, ನೆಗಡಿ ಈ ಥರ ಬಂದಾಗ ಈ ಅಲ್ಲದನ್ನು ಶುಂಠಿ ಚಹಾ ಮಾಡಿಕೊಂಡು, ಇದು ಒಣಗಿದ ಪೌಡರ್ ಇದ್ದರೆ ಇದನ್ನು ಶುಂಠಿ ಚಹಾ ಮಾಡಿಕೊಂಡು ಇದನ್ನು ಕುಡಿದ್ರೆ ಸ್ವಲ್ಪ ಗಂಟ್ಲಕ್ಕೆ ಆರಾಮ್ ಅನಿಸುತ್ತೆ ಅಂತ ಒಂದಿಷ್ಟು ಕೆಲವೊಂದಿಷ್ಟು ಗೊತ್ತೇ ಇರುತ್ತೆ. ಹಾಗಾಗಿ ನಾವು ಇದನ್ನು ಒಂದು ಶುಂಠಿ ಚಹಾ ಮುಖಾಂತರ ಒಂದು ಸ್ವಲ್ಪ ನೆಗಡಿ ಕೆಮ್ಮು ಬಂದಾಗ ಕಡಿಮೆ ಮಾಡ್ಕೋತೀವಿ. ಅದೇ ಇದನ್ನು ಕುಟ್ಟಿ ಪೌಡರ್ ಮಾಡಿಕೊಂಡು ಚಹಾ ಮಾಡ್ಕೊಂಡಾಗ ಅದು ಬರ್ತಕ್ಕಂಥ ಘಮ ಏನಿರುತ್ತಲ್ಲ, ಸ್ಪೆಷಲಾಗಿರುತ್ತೆ. ಸ್ಪೆಷಲ್ ಚಹಾ, ಮಸಾಲೆ ಚಹಾ ಅಂತ ಕುಡಿತೀವಿ. ಕರೋನಾ ಟೈಮಲ್ಲಿ ಇದಕ್ಕೆ ತುಂಬಾ ಡಿಮ್ಯಾಂಡ್ ಬಂದು ಹೋಯಿತು. ಅದೇ ರೀತಿ ಕೆಮ್ಮು ಅಂತ ಇದ್ದರೆ ರಾತ್ರಿ ಮಲಗ್ತಿರ್ಬೇಕಾದ್ರೆ ಇದೊಂದು ಸ್ವಲ್ಪ ಮೇಲಿಂದೆಲ್ಲ ತೆಗೆದು ಒಂದು ಸ್ವಲ್ಪ ಶುಂಠಿನ ಬಾಯಲ್ಲಿ ಇಟ್ಕೊಂಡು, ದೊಡ್ಡೋರಿದ್ದರೆ ಇಟ್ಕೊಂಡು ಮಲಗ್ಬೋದು. ಚಿಕ್ಕ ಮಕ್ಕಳು ತುಂಬ ಕೆಮ್ತಾ ಇದ್ದರೆ ಅವ್ರಿಗೆ ಇದನ್ನು ಚೆನ್ನಾಗಿ ಅರೆದು ಇದರಲ್ಲಿ ಬರ್ತಕ್ಕಂಥ ರಸನ ಹಿಂಡಿ ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡಿ ಇದನ್ನು ಬಾಯಿ ಮುಖಾಂತರ ನೆಗೆಸೋದ್ರಿಂದ ಸಣ್ಣ ಮಕ್ಕಳು, ಹುಟ್ಟಿದಂಥ ಸಣ್ಣ ಸಣ್ಣ ಮಕ್ಕಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಆ ಮಕ್ಕಳಿಂದ ಹೇಳ್ತೀನಿ. ಯಾಕಂದರೆ ಕ್ವಶನ್ಸ್ ಆಗ್ತಾ ಇರ್ತಾರೆ ಯಾವ ಏಜಿಗೆ ಕುಡಿಸ್ಬೋದು ಅಂತ. ಆಲ್ಮೋಸ್ಟ್ ಎಲ್ಲ ಏಜಿಗೂ ಈಗ ತಿನ್ನಕ್ಕೆ ಬರೋಂಗಿಲ್ಲ ಅಂಥ ಮಕ್ಕಳಿಗೆಲ್ಲ ನಾವು ರಸನ ನಾಲಿಗೆ ಮುಖಾಂತರ ನೆಗೆಸೋದ್ರಿಂದ ಕಫ ಕಡಿಮೆ ಆಗುತ್ತೆ, ಕೆಮ್ಮು ಕಡಿಮೆ ಆಗುತ್ತೆ. ನಿಜವಾಗ್ಲೂ ಇದನ್ನು ಡಾಕ್ಟ್ರು ಕೂಡ ಇದನ್ನು ಬೆಸ್ಟಾಗಿ ಸಜೆಷನ್ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಇವತ್ತು ನಾನು ಅಲ್ಲದ ಬಗ್ಗೆ ಇದರಲ್ಲಿ ಏನೇನಿದೆ ಅನ್ನೋದನ್ನು ನಾನು ನಿಮ್ಗೆ ಕಂಟಿನ್ಯೂ ಆಗಿ ವಿಡಿಯೋ ನೋಡಿದಾಗ ಎಲ್ಲ ರೀತಿ ಹೇಳ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಅಲ್ಲ ನಮಗೆ ಒಂದು ಫುಲ್ ಬಾಡಿ ಎನರ್ಜಿ ಇದ್ದ ಹಾಗೆ ಅದ್ರ ಜೊತೆ ಹಾಗೆ ಅನ್ನ ಅನ್ನಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕಿ ನೋಡಿ, ಅದು ಸೂಪರಾಗಿರುತ್ತೆ. ಇಡ್ಲಿ ಜೊತೆ ಅಲ್ಲ ಚಟ್ನಿ ಮಾಡಿ ನೋಡಿ, ಅದು ಸೂಪರಾಗಿರುತ್ತೆ. ಅದನ್ನ ಜೊತೆ ಜೊತೆಗೆ ನಾವು ಅಲ್ಲನ ಜಾಸ್ತಿ ಬಳಕೆ ಮಾಡೋದ್ರಿಂದ ಸ್ಕಿನ್ ಟೋನ್ ಚೆನ್ನಾಗಾಗುತ್ತೆ. ಹಾಗೆ ನಾವು ಹೇರ್ ಗ್ರೋತ್, ಈಗ ನಾನು ಆಯುರ್ವೇದಿಕ್ ಹೇರ್ ಆಯಿಲ್ ಮಾಡಿದಾಗ ಜಾಸ್ತಿ ಆ್ಯಡ್ ಮಾಡೋದು ಅಂದರೆ ಈ ಅಲ್ಲ ಒಂದು. ಅಲ್ಲನ ಜಾಸ್ತಿ ಚೆನ್ನಾಗಿ ಕುದಿಸಿ ತಲೆಗೆ ನಾವು ಹಚ್ಚೋದರಿಂದ ಎಲ್ಲಿ ಕೂದಲದ ಬೆಳವಣಿಗೆ ಎಲ್ಲಿ ಇರೋದಿಲ್ಲವೋ ಅಂಥ ಕೂದಲು ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಿದ್ಮೇಲೆ ನಾವು ನೀವು ಎಲ್ಲ ಸೇರಿ ಈ ಅಲ್ಲ ಬಳಕೆ ಮಾಡೋದು ಒಳ್ಳೇದಲ್ವ ಸ್ನೇಹಿತರೆ. ಹಾಗಿದ್ಮೇಲೆ ಈ ವಿಡಿಯೋ ನೋಡಿದ ಮೇಲೆ ಖಂಡಿತವಾಗಿ ನಿಮ್ಗೆ ಅನಿಸೇ ಅನಿಸಿರುತ್ತೆ ಅಲ್ಲ ಬಳಕೆನ ಮಾಡಬೇಕು ಅಂತ. ಭಾಳ ಜನ ಏನು ಗೊತ್ತು ತಿಳ್ಕೊಂಡ್ಬಿಟ್ಟಿರ್ತೀವಂದ್ರೆ ಅಲ್ಲ ಅಂದರೆ ಹೀಟು ಅಂತ. ಹೌದು, ನಾವು ಜಾಸ್ತಿ ಡೈಲಿ ಅದನ್ನೇ ತಿಂತಾ ಇದ್ದರೆ ಹೀಟು ಅಲ್ವಾ. ನಾವು ಒಂದಿಷ್ಟು ಪ್ರಮಾಣನ ದಿನದಲ್ಲಿ ಒಂದಿಷ್ಟು ಪ್ರಮಾಣ ನಾವೆಲ್ಲ ತಿನ್ನೋದ್ರಿಂದ ನಮ್ಮ ಬಾಡಿಗೆ ಹೀಟ್ ಆಗೋದಿಲ್ಲ. ಯಾಕಂದರೆ ನಮ್ಮ ಬಾಡಿಗೆ ದಿನ ಮೂರು ಲೀಟ್ರ್ ನೀರು ತೊಗೋತೀವಿ, ಫ್ರೂಟ್ಸ್ ತಿಂತಾ ಇರ್ತೀವಿ, ಹಾಗೆ ಮೊಸರನ್ನ ತಿಂತಾ ಇರ್ತೀವಿ. ಇದಿಷ್ಟು ಅಲ್ಲ ತಿನ್ನೋದ್ರಿಂದ ಬಾಡಿಗೆ ಏನೂ ಹೀಟ್ ಆಗೋದಿಲ್ಲ. ಅದರ ಬದಲಾಗಿ ಒಳ್ಳೆಯ ಒಂದು ಎನರ್ಜಿ ಟೋನ್ ಕೊಡುತ್ತೆ, ಕೂದಲಕ್ಕೆ ಗ್ರೋತ್ ಕೊಡುತ್ತೆ. ಹಾಗೆ ನಮ್ಮ ಒಂದು ವಾತ ಅಂತ ಏನು ಹೇಳ್ತಿರ್ತೀವಲ್ವ, ಆ ವಾತ ಅಂದರೆ ದಪ್ಪಿದ್ರೂ ಕೂಡ ಕೆಲವು ಮಂದಿಗೆ ವಾತ ಅಂತ ಬರುತ್ತೆ, ಅಲ್ಲಲ್ಲಿ ಮೈ ಉಬ್ಬೋದು, ಅದೆಲ್ಲ ಅದು ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗೆ ಜೋರಾಗಿ ಕಂಟಿನ್ಯೂ ಆಗಿ ತಲೆ ನೋಸ್ತಾ ಇತ್ತು, ಏನು ಮಾಡಿದರೂ ತಲೆನೋವು ಕಡಿಮೆ ಆಗಲೇ ಇಲ್ಲಪ್ಪ ಅಂದರೆ, ನಾನಂತೂ ಇದನ್ನು ಪ್ರೂಫ್ ಮಾಡಿದ್ದೀನಿ. ನಮ್ಮ ಅಣ್ಣನಿಗೆ ಹಚ್ಚಿ ಅಲ್ಲನ ಜಜ್ಜಿ ಅದರ ರಸ ಬರುತ್ತಲ್ವ, ಆ ರಸನ ಚೆನ್ನಾಗಿ ಹಣೆಗೆ ಒಂದು ಸ್ವಲ್ಪ ಮಸಾಜ್ ಮಾಡೋದು ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು ಲೇಪನ ಮಾಡೋದ್ರಿಂದ ತಲೆನೋವು ಒಂದು ಹತ್ತು ನಿಮಿಷದಲ್ಲಿ ಖಂಡಿತವಾಗಿ ಶಮನ ಆಗುತ್ತೆ. ಯಾಕಂದ್ರೆ ಅದು ಉರಿ ಒಂದು, ಅದರ ಸ್ಮೆಲ್ಲಿಗೆ ಒಂದು ತಲೆನೋವು ಮಾಯ ಆಗುತ್ತೆ. ಹಾಗೆ ಈಗ ಸುಮಾರು ಜನಕ್ಕೆ ವಾಕರಿಕೆ ಬರೋದು, ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ವಾಂತಿ ಸಿಂಪ್ಟಮ್ಸ್ ಇರೋದು, ಈ ರೀತಿ ಇದ್ದವ್ರಿಗೂ ಕೂಡ ಈ ಬಿಸಿ ನೀರು, ಒಂದು ಗ್ಲಾಸ್ ಬಿಸಿನೀರಿಗೆ ಒಂದು ಸ್ವಲ್ಪ ಅಲ್ಲನ ಜಜ್ಜಿ ಬಿಸಿನೀರು ಡೈಲಿ ಕುಡಿತಾ ಇರೋದ್ರಿಂದ ವಾಂತಿ ಆಗೋದನ್ನು ಕೂಡ ಇದು ಕಡಿಮೆ ಆಗುತ್ತೆ. ಹಾಗೆ ವಾಂತಿ ಬರೋ ಸಿಂಪ್ಟಮ್ಸ್ ಇರ್ತಾವಲ್ವ, ಈಗ ವಾಂತಿ ಬಂದಂಗೆ ಬಂದಂಗೆ ಅನ್ನಿಸ್ತಾ ಇರುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಈ ಪ್ರೆಗ್ನೆನ್ಸಿ ಸೀಸನ್ ಪ್ರೆಗ್ನೆಂಟ್ ಇರೋ ಹೆಣ್ಮಕ್ಳು ಏನಿರ್ತಾರಲ್ಲ ಅವ್ರಿಗೆ ಜಾಸ್ತಿ ಬೆಳಗ್ಗೆ ಬೆಳಗ್ಗೆ ವಾಂತಿ ಬಂದಂಗೆ ಬಂದಂಗೆ ಆಗ್ತಾ ಇರುತ್ತೆ. ಅವರು ಕೂಡ ಪ್ರತಿನಿತ್ಯ ಇದನ್ನು ಅಲ್ಲ ಸೇವನೆ ಮಾಡೋದರಿಂದ ವಾಂತಿ ಖಂಡಿತವಾಗಿ ಕಡಿಮೆ ಆಗುತ್ತೆ. ಶುಂಠಿ ಇದು ಒಂದು ಒಳ್ಳೆಯ ಮೂಲಿಕೆ. ಶುಂಠಿಯಲ್ಲಿ vitamin A, vitamin C, vitamin E ಮತ್ತು ಬಿ ಕಾಂಪ್ಲೆಕ್ಸ್ ಇದೆ ಫ್ರೆಂಡ್ಸ್. ಇದರಲ್ಲಿ ಮ್ಯಾಗ್ನೀಸಿಯಂ, ಫಾಸ್ಫರಸ್ ಮತ್ತು ಸಿಲಿಕಾನ್, ಸೋಡಿಯಂ, ಕಬ್ಬಿಣ, ಸತು, ಕ್ಯಾಲ್ಸಿಯಂ, ಬೀಟಾ ಕ್ಯಾರೋಟಿನ್ ನಂತಹ ಖನಿಜಗಳಿಂದ ಸಮೃದ್ಧವಾಗಿದೆ. ಇದು ದೇಹದ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋಕೆ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ನಾವೆಲ್ಲರೂ ಸೇರಿ ಈ ಒಂದು ಮನೆಯಲ್ಲಿರ್ತಕ್ಕಂಥ ಆಯುರ್ವೇದಿಕ್ ಆದ ಒಂದು ಹಸಿ ಅಲ್ಲವನ್ನು ಅಥವಾ ಒಣಗಿದ ನಂತರ ಒಂದು ಶುಂಠಿ ಪೌಡರ್ನ ಬಳಸೋದು ಎಷ್ಟು ಒಂದು ಒಳ್ಳೆಯ ಸಮೃದ್ಧಿ ಗುಣ ಹೊಂದಿದೆ ಅನ್ನೋದನ್ನು ನಾನು ಇವತ್ತು ನನ್ನ ಈ ವಿಡಿಯೋ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾದರೆ ಇದನ್ನ ಎಲ್ಲನೂ ಒಂದು ಸಲ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಈ ಪುದೀನ ಸೊಪ್ಪು ಅಂತ ಗೊತ್ತಲ್ವ, ಈ ಪುದೀನ ಮತ್ತು ಒಂದು ಸ್ವಲ್ಪ ಅಲ್ಲನ ಒಟ್ಟಿಗೆ ಸೇರಿಸಿ ಒಂದು ಸ್ವಲ್ಪ ಜಜ್ಜಿ ಅದನ್ನು ತಿನ್ನೋದರಿಂದ ಈ ಪಿತ್ತ ಪ್ರಕೃತಿ ಇದ್ದವ್ರಿಗೆ ಕೂಡ ಪಿತ್ತದ್ದು ಕಡಿಮೆ ಆಗುತ್ತೆ. ಅದೇ ಪಿತ್ತದ ಕೆಲವೊಂದು ಸ್ಮೆಲ್ ಅಲರ್ಜಿ ವಾಸನೆ ಬರೋರಿಗೆ ಕೂಡ ಅದು ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗೆ ಬೆಲ್ಲ, ಹೈಜೆನಿಕ್ ಬೆಲ್ಲ ಬೆಲ್ಲ ಮತ್ತು ಒಂದು ಸ್ವಲ್ಪ ಅಲ್ಲ ತಿನ್ನೋದರಿಂದ ನಮ್ಮ ವಾತ ಅಂತ ಏನು ಹೇಳ್ತೀವಿ, ವಾತನ ಖಂಡಿತವಾಗಿ ದೂರ ಮಾಡ್ಬೋದು. ಇದರಲ್ಲಿ ಹಾಗಾದರೆ ಇಷ್ಟು ಒಂದು ಅಲ್ಲದಲ್ಲಿ ಇಷ್ಟೊಂದು ಮನೆಮದ್ದು ಇದ್ದಾವೆ ಅಂದ ತಕ್ಷಣ ಇದನ್ನು ನಾವು ಬಳಕೆ ಅಡುಗೆ ಮನೆಯಲ್ಲಿ ಜಾಸ್ತಿ ಮಾಡೋದರಿಂದ, ಅದು ಈ ಥಂಡಿ ಸೀಸನಲ್ಲಿ, ವಿಂಟರ್ ಸೀಸನಲ್ಲಿ ನೆಗಡಿ ಜಾಸ್ತಿ ಬರುತ್ತೆ, ಹಾಗೆ ಕೆಮ್ಮು ಜಾಸ್ತಿ ಬರುತ್ತೆ, ಅಂಥವರೆಲ್ಲ ಮನೆಮದ್ದಾಗಿ ಮನೆಯಲ್ಲಿರ್ತಕ್ಕಂಥ ಈ ಒಂದು ಅಲ್ಲ ಬಳಕೆಯನ್ನು ಜಾಸ್ತಿ ಮಾಡೋದರಿಂದ ನಿಮ್ಮ ಆರೋಗ್ಯ ಸಮೃದ್ಧಿಯಾಗಿ ನಿಮ್ಮ ಕೈಯಲ್ಲೇ ಇದೆ.
ಆರೋಗ್ಯ ನಮ್ಮ ಕೈಯಲ್ಲಿ ಇರಬೇಕಾದ್ರೆ ನಾವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಅಡುಗೆ ಮನೇಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೆಲವೊಂದಿಷ್ಟು ಮನೆಯಲ್ಲೇ ಇರ್ತಕ್ಕಂಥ ಕೆಲವೊಂದಿಷ್ಟು ಆಯುರ್ವೇದಿಕ್ ಔಷಧಗಳನ್ನು ನಮ್ಗೆ ಗೊತ್ತಿಲ್ಲದೆ ಬಳಸ್ತಾನೆ ಇರ್ತೀವಿ. ಅದು ಒಂದು ನಿಟ್ಟಿನ ಮೇಲೆಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿತ್ತಂದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ತೀರಿ ಅನ್ಕೋತಾ ಇದ್ದೀನಿ. ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ನಗುತ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಹೋಗಿ ಬರ್ದ ಸ್ನೇಹಿತರೆ, ಮತ್ತೆ ಹೊಸ ಸಬ್ಜೆಕ್ಟ್ನೊಂದಿಗೆ ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಇರೋಕ್ಕೆ ಇಷ್ಟಪಡ್ತೀನಿ. ನನ್ನ ಡೈಲಿ ರುಟೀನ್ ಜೊತೆಗೆ ಈ ಒಂದು ವಿಷಯನ ತೊಗೊಂಡು ಬರಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇದಕ್ಕೆಲ್ಲ ತಮ್ಮ ಸಪೋರ್ಟು ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.